ಹಲೋ ಹಾಯ್ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರ ಅನ್ಕೋತೀನಿ. ಸುಮಾರು ನಾನು ವಿಡಿಯೋ ಮಾಡಿ ಒಂದು ತಿಂಗಳೇ ಆಯಿತು, ಇವಾಗ ಮಾಡ್ತಾಯಿದ್ದೀನಿ. ಇವತ್ತು ನಾನು ಬೊಪ್ಪೇಗೌಡನ ಪುರಕ್ಕೆ ಬಂದಿದ್ದೀನಿ. ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿಸ್ಕೊಡ್ತೀನಿ. ಅಂದರೆ ನನಗೆಷ್ಟು ತಿಳ್ಕೊಂಡಿದ್ದೀನಿ ಅಷ್ಟು ತಿಳಿಸ್ತೀನಿ. ಮಂಟೇಸ್ವಾಮಿ ಗದ್ದುಗೆ ಅಥವಾ ದೊಡ್ಡ ಮಠ ಅಂತ ಕರೀತಾರೆ ನಮ್ಮ ಕಡೆ. ಇದು ಬಂದ್ಬಿಟ್ಟು ನಮ್ಮ ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ ಬರುತ್ತೆ. ರಾಜ ಬೊಪ್ಪೇಗೌಡನ ಪುರ ಅಂದ್ಬಿಟ್ಟು. ಸುಮಾರು 17ನೇ ಶತಮಾನದಲ್ಲಿ ಬದುಕಿದ್ದ ದಿವ್ಯ ಚೇತನ ಮಂಟೇಸ್ವಾಮಿಯವರು ದಕ್ಷಿಣ ಪ್ರಾಂತ್ಯದಲ್ಲಿ ಮಂಟೇಸ್ವಾಮಿ ಎಂಬ ಹೆಸರಿನಿಂದ ಮಂಟೇಸ್ವಾಮಿರವರ ಪರಂಪರೆಯಲ್ಲಿ ಕಲಿಜ್ಞಾನ ಸಾರಿದರು ಅಂತ ಹೇಳುತ್ತೆ. ಮತ್ತು ಕಲ್ಯಾಣದ ಕ್ರಾಂತಿ ನಂತರ ಅವರು ಉತ್ತರ ಭಾಗದಿಂದ ಹೊರಟು ದಕ್ಷಿಣ ಭಾಗಕ್ಕೆ ಬರ್ತಾರೆ. ಬರ್ಬೇಕಾದ್ರೆ ಕಂಡಾಯವನ್ನು ಮಾಮೂಲಿ ತರ್ತಾರೆ, ಕಂಡಾಯ ಹೊತ್ತು ಬರ್ತಾರೆ. ತಮ್ಮ ನೆಲೆಗಾಗಿ ಹುಡುಕೊಂಡು ಬರುವಾಗರೆ ದಕ್ಷಿಣ ಭಾಗಕ್ಕೆ ಸುಮಾರು 15ನೇ ಶತಮಾನದಲ್ಲಿ ಈಗಿನ ಬೊಪ್ಪೇಗೌಡನ ಪುರ ಅಂತ ಇವಾಗ ಏನು ಕರಿತೀವಿ ಅದು ಆವಾಗ ವರಪುರ ಅಂತ ಕರಿತಾ ಇದ್ದಿದ್ರು. ಬೊಪ್ಪೇಗೌಡ ಅನ್ನೋ ಒಬ್ಬ ರಾಜ ಅವನು ಆವಾಗ ಆ ಊರನ್ನ ಇದು ಮಾಡ್ತಾ ಅವನ ಆಳ್ವಿಕೆ ಅವನು ಆಳ್ತಾ ಇದ್ದಿದ್ದು ಊರು. ಆ ಊರು ಬಂದು ಅವರು ಮಂಟೇಸ್ವಾಮಿಯವರು, ನಾನಿಲ್ಲಿ ನೆಲೆಗೊಳ್ಳಲಿಕ್ಕೆ ಸೂಕ್ತವಾದ ಸ್ಥಳ ಇದು ಅಂದ್ಬಿಟ್ಟು ಬೊಪ್ಪೇಗೌಡನ ಕೇಳ್ತಾರೆ. ಅವನು ಒಪ್ಪೋದಿಲ್ಲ. ಆಗ ಅವರು ಬೊಪ್ಪೇಗೌಡ ಮಂಟೇಸ್ವಾಮಿಯವರು ಅವರ ಲೀಲೆ ಪವಾಡಗಳನ್ನು ತೋರಿಸಿ ಆಗ ಇದು ಅವನು ಬೊಪ್ಪೇಗೌಡನ ರಾಜ ಅವ್ರಿಗೆ ಶರಣಾಗಿ, ಆಯಿತು ಬನ್ನಿ, ನಿಮಗೆ ಇಲ್ಲಿ ಐಕ್ಯ ಆಗಲಿಕ್ಕೆ ಸ್ಥಳ ಕೊಡ್ತೇನೆ ಅಂತ ನೆಲೆಗೊಳ್ತಾರೆ. ಆಗ ಕೇಳಿದಾಗ ಅವನು ಹಲವಾರು ಪವಾಡವನ್ನು ಮಾಡ್ತಾರೆ ಮಂಟೇಸ್ವಾಮಿಯವರು. ಅಂದರೆ ಇವರು ಯಾವುದೇ ಥರದ ಜಾತಿ ಧರ್ಮ ಅಂತ ಮೇಲು ಕೀಳು ಭೇದ ಭಾವ ಯಾವುದೇ ಥರದ ಮಾಡ್ತಾ ಇರಲಿಲ್ಲ, ಎಲ್ಲರನ್ನೂ ಕೂಡ ಸಮಾನವಾಗಿ ನೋಡ್ತಾ ಇದ್ದಿದ್ದು. ಮತ್ತು ಯಾವಾಗ ಬೊಪ್ಪೇಗೌಡ ಒಬ್ಬ ರಾಜ ಒಪ್ಕೋತಾನೆ, ಆಯಿತು ನಿಮಗೆ ಇಲ್ಲಿ ಐಕ್ಯ ಆಗಲಿಕ್ಕೆ ಜಾಗ ಕೊಡ್ತೀನಿ ಅಂತ. ಆವಾಗ ವರಪುರ ಇದ್ದದ್ದು ಒಪ್ಪಿಕೊಂಡಪುರ ಆಯಿತು. ಅವನು ಒಪ್ಕೊಂಡಿದ್ದಕ್ಕೆ ಒಪ್ಪಿಕೊಂಡ ಪುರ ಆಯಿತು.
ಬೊಪ್ಪೇಗೌಡನ ಪುರವಾಗಿ ಹೆಸರಾಯಿತು. ಅಂದರೆ ರಾಜನ ಹೆಸರು ಬೊಪ್ಪೇಗೌಡ ಅಂತ ಹೆಸರಾಯಿತು. ಈ ಗ್ರಾಮವನ್ನು ರಾಜರು ಆಡಳಿತ ಮಾಡ್ತಾ ಇರೋದ್ರಿಂದ, ಅಂದರೆ ಆಗಿನ ಕಾಲದಲ್ಲಿ ರಾಜರ ಆಳ್ವಿಕೆ ಇರೋದ್ರಿಂದ ರಾಜ ಬೊಪ್ಪೇಗೌಡನ ಪುರ ಅಂತ ಹೇಳಿ ಸ್ಥಳಕ್ಕೆ ಹೆಸರು ಬಂತು. ಇದು ಬಂದು ಮಂಟೇಸ್ವಾಮಿ ಅವರು ಅಂದರೆ ನೀಲಗಾರರ ಪರಂಪರೆ ಅಂದ್ಬಿಟ್ಟು ಈ ಇದರಲ್ಲಿ ಬರ್ತಾರೆ. ಮಂಟೇಸ್ವಾಮಿ ಅವರು ಸೇರಿ 5 ಜನ ಶಿಷ್ಯರನ್ನು ಮಾಡ್ತಾರೆ. ಅದರಲ್ಲಿ 4 ಜನ, ಒಬ್ಬರು ಸಿದ್ದಪ್ಪಾಜಿ ಅಂದ್ಬಿಟ್ಟು, ಮತ್ತು ಇನ್ನೊಬ್ಬರು ರಾಚಪ್ಪಾಜಿ, ದೊಡ್ಡಮ್ಮ ತಾಯಿ, ಚಿನ್ನಜಮ್ಮ, ಇವನ್ನೆಲ್ಲ ಶಿಷ್ಯನಾಗಿ ಪಡೆದುಕೊಂಡು ಬರ್ತಾರೆ. ಅಂದರೆ ಇವರಲ್ಲಿ ದೈವತ್ವವನ್ನು ತುಂಬಿ ಮತ್ತು ಅವರು ನೆಲೆ ಹುಡುಕುತ್ತಾ ಅವರು ಸಿದ್ದಪ್ಪಾಜಿಯವರು ಚಿಕ್ಕಲ್ಲೂರಲ್ಲಿ ಆಯ್ಕೆ ಆಗ್ತಾರೆ. ಮತ್ತು ರಾಚಪ್ಪಾಜಿ ಮತ್ತು ಚಿನ್ನಜಮ್ಮ ಅವರು ಕಪ್ಪಡಿಗೆ ಹೋಗ್ತಾರೆ. ದೊಡ್ಡಮ್ಮ ತಾಯಿಯವರು ಮುಟ್ನಳ್ಳಿ ತೋಪು ಅಂದ್ಬಿಟ್ಟು ಅಲ್ಲಿ ಆಯ್ಕೆ ಆಗ್ತಾರೆ. ಮತ್ತು ಇದನ್ನು ನಂತರ ಅರಸು ಮನೆತನದವರು ಜಾತ್ರೆ ಮತ್ತು ಪೂಜಾ ವಿಧಿವಿಧಾನಗಳನ್ನ ಇವರು ನಡೆಸ್ಕೊಂಡು ಬರ್ತಾ ಇರ್ತಾರೆ. ಇದು ಸ್ನೇಹಿತರೆ.